Super ಆಗಿದೆ, ಸೂಪರ್ ಆಗಿದೆ ಸರ್.
ಅಲ್ಲ, ಮೊದಲು ಪಾತ್ರ ಜೊತೆಗೆ ಫಸ್ಟ್ ಮೂವಿ ಸಿಕ್ಕಾಪಟ್ಟೆ ಲೋ ಕೆಳಗೆ ಕೆಳಗೆ ಇಳಿಸಿ ಲೋ ಹೇಳಿ ಸರ್, ಹೇಳಿ.
ಸರ್, ಚೆನ್ನಾಗಿದೆ ಮೂವಿ. ಒಳ್ಳೆ ಫ್ಯಾಮಿಲಿ ಸೆಂಟಿಮೆಂಟು, ಸೂಪರ್ ಆಗಿದೆ ಸರ್.
ಕಿರೀಟಿ ಹೇಗೆ ಅಭಿನಯ ಮಾಡಿದ್ರು?
ಹೀರೋ ಒಳ್ಳೆ ಸೂಪರ್ ಹೀರೋ ಸರ್. ಒಳ್ಳೆ ಡ್ಯಾನ್ಸ್, ಒಳ್ಳೆ ಡ್ಯಾನ್ಸು, ಒಳ್ಳೆ ಸಾಂಗ್ಸ್ಗಳು, ಒಳ್ಳೆ ಫೀಲಿಂಗ್ಸ್, ಒಳ್ಳೆ ಸಖತ್ತಾಗಿದೆ. ಫ್ಯಾಮಿಲಿ ಸ್ಟೋರಿ ಓ ಸೂಪರ್ ಇದೆ ಸರ್.
ಪಾತ್ರಕ್ಕೆ ರವಿಚಂದ್ರ
ಚೆನ್ನಾಗಿದೆ, ನೋಡ್ಬೋದು.
ತಂದೆ ಪಾತ್ರ ಮತ್ತೆ ಮಗನ ಪಾತ್ರ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಬ್ರೋ, ಒಳ್ಳೆ ಫೀಲಿಂಗ್ ಇರುತ್ತೆ.
ತುಂಬ ಚೆನ್ನಾಗಿ ಮಾಡಿದೆ ಸರ್.
ಸರಿ ಹೇಳಿ ಸರ್, ಯಾಕಂದ್ರೆ ಹೊಸಬ
ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅವ್ರು ಇಲ್ಲ ಹೊಸ ತುಂಬ ಎಕ್ಸ್ಪ್ರೆಸ್ ಇದೆ ಅವ್ರಿಗೆ. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಮಗಳಿಗೆ ಆಯಿ, ಮಗನ್ಗೆ ಬಾಯಿ ಅಷ್ಟೇ.
ಬೆಂಕಿ ಮೂವಿ ಮಾತ್ರ, ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿ. ಉಪೇಂದ್ರನ್ ಮೂವಿ ಇದ್ದಂಗೈತೆ. ಮಗನ್ಗೆ ಬಾಯಿ, ಮಗ್ಳಿಗೆ ಹಾಯಿ, ಇಷ್ಟೇ ಮೂವಿ. ಎಲ್ರು ಬಂದು ನೋಡ್ರಿ ಅಷ್ಟೇ.
ರವಿಚಂದ್ರ ಪಾತ್ರ ಮತ್ತೆ ಹೊಸಬನ್ ಪಾತ್ರ ಅನ್ಸೋದೇ ಇಲ್ಲ.
ಚೆನ್ನಾಗೇ ಐತೆ ಸರ್, ಚೆನ್ನಾಗೈತೆ. ಈ ಜೂನಿಯರ್ ಮೂವಿ ನೋಡಿ, ನಮ್ ಜೂನಿಯರ್ ಮೇಲೆ ಲವ್ ಆಗೋಯ್ತು ನಂಗೆ.
ಅಮ್ಮ ಹೇಳಿ, ಸಿನಿಮಾ ಹೇಗಿದೆ ಅಮ್ಮ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾನೇ ಇಷ್ಟ ಆಯಿತು ಸರ್. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋ ಅಂತೂ ಹೊಸಬ್ರು ಅಂತ ಅನಿಸ್ತಾನೆ ಇಲ್ಲ. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯಿತು ಸರ್ ಮೂವಿ.
ರವಿಚಂದ್ರನ್ ಪಾತ್ರ ತುಂಬಾ ತಂದೆ ಪಾತ್ರಕ್ಕೆ
ತುಂಬಾ ಇಷ್ಟ ಆಯಿತು ಸರ್. ಹೌದು ಸರ್, ಹೌದು ಸರ್, ತುಂಬಾ ಚೆನ್ನಾಗಿದೆ ಸರ್. ತುಂಬಾ ಅಳುನೇ ಬಂದ್ಬಿಡ್ತು ಸರ್. ಚೆನ್ನಾಗಿದೆ, ಓಕೆ ಸರ್.
ತುಂಬ ಸೂಪರ್ ಇದೆ ಮೂವಿ. ರವಿಚಂದ್ರ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಕಿರೀಟಿಯವರು ಹೊಸ ಹೀರೋ ಅಂತ ಅನ್ಸಲ್ಲ. ಅವ್ರು ನಿಜವಾಗ್ಲೂ ರಾಜಕೀಯಕ್ಕಿಂತ ಇದೇ ಲೈಫ್ನ ಮುಂದುವರ್ಸೋದು ತುಂಬ ಒಳ್ಳೇದು, ಒಳ್ಳೆ ಹೀರೋ.
ರಾಜಕೀಯ ಬೇಡ ಅಂತೇಳಿ ಸಿನಿಮಾಗೆ ಬಂದಿದ್ದಾರೆ.
ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪು ಬಾಸ್ ಅವ್ರು ಫಸ್ಟ್ನೇ ಫಿಲಮೆಲ್ಲ ಹೆಂಗೆ ಮಾಡಿದ್ರು, ಕಿರೀಟಿ ಅವರು ಅದೇ ಡ್ಯಾನ್ಸ್, ಅದೇ ಸ್ಟ್ರೆಂತ್, ಇದೇ ಬೇರೆ ಎಕ್ಸ್ಪೀರಿಯನ್ಸೇ ಬೇರೆ.
ಫೇಲ್ ಇಲ್ಲ ಅಂತ ಕಾಣುತ್ತೆ.
ಸೂಪರ್ ಮೂವಿ ಸರ್. ಕನ್ನಡದಲ್ಲಿ ನನ್ನ ಜಿಂದಗಿಲಿ ಈ ಥರ ಮೂವಿನೇ ನಾನು ನೋಡಿಲ್ಲ. 200 days guarantee.
Super blockbuster, super blockbuster.
ಚೆನ್ನಾಗಿದೆ ಮೂವಿ, ಫಾದರ್ ಕಂಟೆಂಟ್ ಚೆನ್ನಾಗಿದೆ.
ಮೂವಿ ಸಖತ್ತಾಗಿತ್ತು.
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಎಲ್ಲ ಎಮೋಷನ್ಸ್ ಇತ್ತು. ಫೀಲಿಂಗ್ ಆಗಲಿ, ಎಕ್ಸೈಟ್ಮೆಂಟ್ ಆಗಲಿ, ಹ್ಯಾಪಿ ಫುಲ್. ನಾನಂತೂ ಫುಲ್ ಖುಷಿ ಆಗ್ಬಿಟ್ಟೆ. ಸಖತ್ತಾಗಿದೆ ಮೂವಿ. ಜೂನಿಯರ್ ಮೂವಿ, ಎಲ್ಲರೂ ಬಂದು ವಿಸಿಟ್ ಮಾಡಿ. ಫ್ಯಾಮಿಲಿ ಮೂವಿ ಇದೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ಅಂತೂ ಸಖತ್ತಾಗಿದೆ. ಎಲ್ಲರೂ ಬಂದು ಬೋರೇ ಹೊಡಿಲಿಲ್ಲ. ನನ್ಗೆ ಇನ್ನೂ ನೋಡ್ಬೇಕು ಅನಿಸ್ತಾ ಇದೆ. ಎರಡನೇ ಶೋ ಬಿಟ್ಟರು ಮತ್ತೆ ಬಂದು ನೋಡ್ಬೇಕು ಅನಿಸ್ತಾ ಇದೆ. ಸಖತ್ ಅಂದ್ರೆ ಸಖತ್ ಇಷ್ಟ ಆಯ್ತು ಸರ್. ರವಿ ಸರ್ ಫ್ಯಾನ್ ಆಗ್ಬಿಟ್ಟೆ ನಾನು. ಚೆನ್ನಾಗಿದೆ ಅವ್ರ. ನಾನಂತೂ ತುಂಬಾ ಫ್ಯಾಮಿಲಿ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ.